Bombat ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಮನೆಗೆ ಹಸಿಮೆಣ್ಸಿನ್ಕಾಯಿ ತಂದ್ರೆ ಅದು ಕೆಂಪಾಗ್ಬಿಡ್ತು. ನಂತರ ಏನು ಮಾಡೋದು, ಸ್ವಲ್ಪನೇ ಸ್ವಲ್ಪ ಮೆಣಸಿನ್ಕಾಯಿ ಇದೆ ಕೆಂಪಾಗ್ಬಿಡ್ತು, ಹೊಸಾಕಕ್ಕೂ ಒಂಥರ ಮನಸ್ಸು ಬರೋದಿಲ್ಲ. ಹಾಗಾದರೆ ಬರ್ರಿ ಈ ರೀತಿಯಾಗಿ ರಂಜಕನ ಮಾಡ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಮೆಣಸಿನ್ಕಾಯಿ ಇದ್ದರೂ ಸಾಕು, ತಿಂಗಳಾನುಗಟ್ಟಲೆ ಇಟ್ಟು ತಿನ್ಬೋದಾದಂತಹ ಸೂಪರಾಗಿರುವ ರಂಜಕ ಅಂದರೆ ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸಿಂಪಲಾಗಿ ಮಾಡ್ಬೋದು ಹಾಗೂ ಜಾಸ್ತಿ ಐಟಮ್ ಕೂಡ ಬೇಡ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ರೆ ನಾವು ತಿಂಗಳಾನುಗಟ್ಟಲೆ ಇದನ್ನು ಯೂಸ್ ಮಾಡ್ಕೋಬೋದು. ಮೂರು ತಿಂಗಳು ಆರು ತಿಂಗಳು ಇಟ್ಟರೆ ಏನಾಗೋದಿಲ್ಲ. ಬನ್ನಿ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮನೆಗೆ ಹಸಿಮೆಣ್ಸಿನ್ಕಾಯಿ ತಂದಿದ್ವಲ್ಲ, ಅದು ಈ ರೀತಿಯಾಗಿ ಕೆಂಪಾಗಿತ್ತು. ಸುಮ್ಮನೆ ಬೇರೆ ಏನು ಮಾಡೋಕ್ಕೂ ಮನಸ್ಸು ಬರಲಿಲ್ಲ, ಹೊಸಾಕಕ್ಕೂ ಆಗೋದಿಲ್ಲ. ಇನ್ನು ಸ್ವಲ್ಪ ದಿವಸ ಆಗಿಬಿಟ್ರೆ ಏನಾಗುತ್ತೆ, ಕಪ್ಪು ಕಪ್ಪಾಗಿಬಿಟ್ರು ನಂತರ ಒಂಥರ ಕೊಳ್ತೋದಂಗೆ ಆಗಿಬಿಡುತ್ತೆ. ಆದ್ದರಿಂದ ನಾನು ರಂಜಕ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬಾಣಲೆ ತೊಗೊಂಡಿದ್ದೀನಿ. ಆ ಬಾಣಲೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನೀವು ನಾನ್ ಸ್ಟಿಕ್ ತೊಗೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ ಯಾವ ಥರ ನೀವು ಬಜ್ಜಿಗಳು ಕರಿಯೋವಂಥ ಪ್ಯಾನ್ ತೊಗೊಳ್ಳಿ ಚೆನ್ನಾಗಿ. ಇಲ್ಲಾಂದರೆ ತಳ ಹಿಡಿದ್ಬಿಟ್ಟು ಮೆಣಸಿನ್ಕಾಯಿ ಕಪ್ಪಾದರೆ ನಮಗೆ ರಂಜಕನೂ ಕಪ್ಪು ಕಪ್ಪು ಬಂದುಬಿಡುತ್ತೆ. ಆದ್ದರಿಂದ ನೋಡಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈಗ ಮೆಣಸಿನ್ಕಾಯಿನ ಚೆನ್ನಾಗಿ ನಾವು ಹುರ್ಕೋಬೇಕು ಎಣ್ಣೆಯಲ್ಲಿ. ನೋಡಿ, ಈ ರೀತಿಯಾಗಿ ಅದೇ ಸ್ವಲ್ಪ ಘಾಟಿರುತ್ತೆ. ನಿಧಾನವಾಗಿ ಕಿಟಕಿ ಬಾಗಿಲುಗಳಿದ್ದರೆ ತಕ್ಕೊಂಡು ಚೆನ್ನಾಗಿ ಇದನ್ನು ಘಮ್ ಅಂತ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗುತ್ತೆ ನಾವು. ನೋಡಿ, ಈಗ ಚೆನ್ನಾಗಿ ಹುರಿದಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಕೆಲವೊಬ್ಬರು ಹುರಿದೇನೂ ಕೂಡ ಹಾಕ್ತಾರೆ, ಹುರಿದು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ನೋಡ್ಕೊಳ್ಳಿ. ನಂತರ ಇದನ್ನು ಒಂದು ಪ್ಲೇಟಲ್ಲಿ ನಾನು ತೆಗೆದಿಟ್ಕೊಳ್ತೀನಿ. ನೋಡಿ, ಎಲ್ಲನೂ ತಕ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಯಾಕಂದರೆ ತಣ್ಣಗೆ ಹಾಕಬೇಕಿದ್ದು. ನೀವು ಮಿಕ್ಸಿ ಜಾರಿಗೆ ಬೇಕಾದ್ರೆ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಗ್ರೈಂಡರ್ ಇತ್ತು ಅಂದರೆ ಗ್ರೈಂಡರಲ್ಲಿ, ಇಲ್ಲ ಅಂದರೆ ನೀವು ರುಬ್ಬೋಕಲ್ಲು ಇರುತ್ತಲ್ಲ ಕೈಯಿಂದ, ಅದರಲ್ಲೂ ಕೂಡ ರುಬ್ಕೋಬೋದು, ಚೆನ್ನಾಗಿ ಬರುತ್ತೆ. ಮತ್ತು ನುಣ್ಣಗೆ ರುಬ್ಬಿದರೆ ಚೆನ್ನಾಗಿರುತ್ತೆ. ಒಂಥರ ಬೀಜ ಬೀಜ ಥರ ರುಬ್ಕೋಬೇಡಿ, ನುಣ್ಣಗೆ ರುಬ್ಕೊಳ್ಳಿ. ನಂತರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯನ ಅದೇ ಒಂದು ಬಿಸಿ ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ ನಾನು, ಯಾಕಂದರೆ ಅದರಲ್ಲೇ ಸ್ವಲ್ಪ ಎಣ್ಣೆ ಎಣ್ಣೆ ಇದೆ ಅದರಿಂದ. ಇಲ್ಲಾಂದರೆ ನೀವು ಎಣ್ಣೆ ಹಾಕಿ ಹುರಿತೀರ ಅಂದರೂ ಕೂಡ ಹುರ್ಕೋಬೋದು. ನೋಡಿ, ಸ್ವಲ್ಪ ಅದು ಸ್ವಲ್ಪ ಸ್ಮೆಲ್ ಪರಿಮಳ ಬರಬೇಕು ಅಷ್ಟೇ. ನೋಡಿ, ಅದನ್ನು ಕೂಡ ಈಗ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮೆಣಸಿನ್ಕಾಯಿ ಮೇಲೆ ಹಾಕ್ಕೊಂಡಿದ್ದೀನಿ. ನಂತರ ಮೆಣಸಿನ್ಕಾಯಿ ಬಿಸಿ ಇರುವಾಗಲೇ ಅದ್ರ ಮೇಲೆ ಸ್ವಲ್ಪ ಇಂಗನ್ನು ನಾವು ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹುರಿತಿರುವಾಗ ಹಾಕ್ಕೊಂಡ್ರೂ ನಡೆಯುತ್ತೆ, ನಂತರದಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ. ನೋಡಿ, ನಾನು ಪ್ಲೇಟಿಗೆ ತಕ್ಕೊಂಡ್ಮೇಲೆ ಈಗ ಅದ್ರ ಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ನೀವು ಇಂಗಿನ ಒಗ್ಗರಣೆ ಕೂಡ ಕೊಟ್ಕೋಬೋದು. ನಾನು ಒಗ್ಗರಣೆ ಮತ್ತೇನು ಕೊಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾ ಇರೋದಂಥದ್ದು. ನೋಡಿ, ಹಿಂಗೆ ಹಾಕಿದ್ದೀನಿ. ಸ್ವಲ್ಪ ಈಗ ಮೆಣಸಿನ್ಕಾಯಿ ಪೂರ್ತಿ ತಣ್ಣಗಾಗಿದೆ. ಈಗ ಒಂದು ಗ್ರೈಂಡರ್ ತೊಗೊಂಡಿದ್ದೇನೆ. ಗ್ರೈಂಡರಲ್ಲಿ ಒಂದು ಚೂರು ನೀರು ಇರಬಾರ್ದು, ಆ ರೀತಿಯಾಗಿ ಇದನ್ನು ಒರೆಸ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೋಬೇಕಾಗುತ್ತೆ. ಇಲ್ಲಾಂದರೆ ನೀವು ಮಿಕ್ಸಿ ಜಾರ್ ರುಬ್ತೀರಾ ಅಂದರೆ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಾಡ್ಕೋಬೇಕು.
ಮತ್ತು ಇದನ್ನು ನಾನು ನಂತರದಲ್ಲಿ ಈಗ ಮೆಣಸಿನ್ಕಾಯಿ ಹಾಕೋದನ್ನು ಅದೇ ಲಾಸ್ಟು ಮತ್ತು ನಾವು ಕೈ ಮುಟ್ಟದೇ ರುಬ್ಬಬೇಕು ಇದನ್ನು. ನಂತರದಲ್ಲಿ ನೋಡಿ, ಈಗ ನಾನು ಇಲ್ಲಿ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ ಗ್ರೈಂಡರಲ್ಲಿ ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಇದ್ದರೆ ಅಷ್ಟು ಚೆನ್ನಾಗಿ ರುಬ್ಬೋಕ್ಕಾಗೋದಿಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಳ್ಳುತ್ತೆ. ಆದ್ದರಿಂದ ನಾನು ಸ್ವಲ್ಪ ಇದನ್ನು ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪೀಸ್ ಮಾಡಿ ಹಾಕ್ಕೊಳ್ಳಿ. ಮತ್ತು ನೀರು ಹಾಕೋ ಅವಶ್ಯಕತೆ ಇಲ್ಲ, ನೀರನ್ನ ಯಾವುದೇ ಕಾರಣಕ್ಕೂ ಹಾಕಬೇಡಿ. ನೀರು ಹಾಕೋದು ಒಂದು ಎರಡು ದಿನದಲ್ಲೇ ಕೆಟ್ಟೋಗ್ಬಿಡುತ್ತೆ. ನೀವು ಒಂದು ಮೂರು ನಾಲ್ಕು ತಿಂಗಳು ನೀವು ಯೂಸ್ ಮಾಡ್ಕೊಳ್ತೀರಾ, ಇಟ್ಕೊ ಇಟ್ಕೊಳ್ತೀರಾ ಅಥವಾ ವರ್ಷಾನುಗಟ್ಟಲೆ ಇಟ್ಕೊಳ್ತೀರಾ ನೀವು ಅಂತ ಹೇಳಿದ್ರೆ ಇದನ್ನು ನೀರು ಹಾಕದೇನೆ ನೀರು ಮುಟ್ಟಿಸ್ದೇ ಮಾಡಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ರುಬ್ತಾಯಿದ್ದೀನಿ. ಜೊತೆಗೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಒಬ್ಬರು ಹುರ್ಕೊಂಡು ಕೂಡ ಹಾಕ್ಕೊಳ್ತಾರೆ, ನಾನು ಹಸಿ ಜೀರಿಗೆನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನೆನೆಸು ಹಾಕೋ ಅವಶ್ಯಕತೆ ಇಲ್ಲ, ಹೀಗೆ ಹಾಕಬೇಕು ಹುಣಸೆಹಣ್ಣು ಕೂಡ. ಯಾಕಂದರೆ ನೀರು ತಾಗಿಸ್ತೇನೆ ಮಾಡ್ತಿರೋದಲ್ಲ, ಅದರಿಂದ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಿಡ್ಕೊಂಡಂಗೆ ಆಗುತ್ತೆ. ಯಾಕಂದರೆ ಒಣದೇ ರುಬ್ತಿದ್ದೀವಲ್ಲ ನಾವು, ಸ್ವಲ್ಪ ಕಷ್ಟ ಆಗುತ್ತೆ. ನಂತರದಲ್ಲಿ ನಂತರದಲ್ಲಿ ಸಲೀಸಾಗಿ ಹೋಗುತ್ತೆ. ನೋಡಿ, ಈಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀವಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಮಧ್ಯ ಮಧ್ಯದಲ್ಲಿ ಒಂದು ನಾವು ಸ್ಪೂನ್ನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಒಂದೇ ಕಡೆ ನಿಂತ್ಕೊಂಡ್ಬಿಡುತ್ತೆ ಮಸಾಲೆ ಎಲ್ಲ. ನೀವು ಮಿಕ್ಸಿಯಲ್ಲಾದರೆ ಅದು ಪಟ್ಟನಾಗ ಆಗುತ್ತೆ, ಅಲ್ಲೇನು ಅಷ್ಟು ತ್ರಾಸಾಗೋದಿಲ್ಲ. ಆದರೆ ನಾವು ಈ ಒಂದು ಗ್ರೈಂಡರು ಅಥವಾ ನೀವು ರುಬ್ಬೋ ಕಲ್ಲಲ್ಲಿ ರುಬ್ಬೋ ರುಬ್ಬೇನು ಮಾಡ್ತೀರಾ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ನೋಡ್ಕೊಳ್ಳಿ. ಗ್ರೈಂಡರ್ ಇತ್ತು ಅಂದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು ಇದನ್ನು ಫುಲ್ ಪೂರ್ತಿ ನುಣ್ಣಗಾಗೋಕ್ಕೆ. ಯಾಕಂದರೆ ನಾವಿಲ್ಲಿ ನೀರು ಹಾಕಿಲ್ಲ, ಖಾಲಿಯಾಗಿ ರುಬ್ತಾ ಇರೋದಲ್ಲ. ಈ ಟೇಸ್ಟ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿದೆ ನಿಜವಾಗಲೂ. ನೋಡಿ, ಈಗ ಸ್ವಲ್ಪ ನುಣ್ಣಗಾಗಿದೆ. ಈಗ ಮುಚ್ಚಳ ಮುಚ್ಚಿ ನಾನು ಒಂದು ಐದು ಹತ್ತು ನಿಮಿಷ ನಾನು ಇದೇ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತಾ ಇರ್ತೀನಿ. ಜೊತೆಯಲ್ಲಿ ನೋಡಿ, ಸ್ವಲ್ಪ ನುಣ್ಣಗಾದ ಮೇಲೆ ಇಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಆಪ್ಷನಲ್ಲು, ಆದರೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಒಂಥರ ಸ್ವೀಟ್ನೆಸ್ಸು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಈಗ ನಾನು ಎಲ್ಲನೂ ಒಂಥರ ಅಂದರೆ ಒಂದು ಕಡೆ ನಿಂತ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ನಾವು ಸರಿಸ್ಬೇಕಾಗುತ್ತೆ. ಇಲ್ಲಾಂದರೆ ಅದು ನುಣ್ಣಗಾಗೋದಿಲ್ಲ, ಒಂಥರ ಬೀಜ ಬೀಜ ಎದ್ಬಿಡುತ್ತೆ. ಈಗ ಮತ್ತೆ ಮುಚ್ಚಳ ಮುಚ್ಚಿ ನಾನು ಒಂದು ಹತ್ತು ನಿಮಿಷ ಮಾಡ್ಕೊಳ್ತೀನಿ. ನೋಡಿ, ಈಗ ನುಣ್ಣಗಾಗಿದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ನಾನು ನಾನು ಹಾಕಿ ಗ್ರೈಂಡರಿಗೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಇಲ್ಲ ಇನ್ನೂ ಇನ್ನೂ ನುಣ್ಣಗೆ ಮಾಡ್ಕೊತೀರ ಅಂದರೆ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ.
ನೋಡಿ, ಈ ರೀತಿಯಾಗಿ ನುಣ್ಣಗಾಗಿದೆ, ನೀರನ್ನ ತಾಗಿಸಿಲ್ಲ. ಇದು ತಿಂಗಳಾನುಗಟ್ಟಲೆ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ಮನೇಲಿ ಏನು ನೀವು ಮೆಣಸಿನ್ಕಾಯಿ ತರ್ತೀರ ಅದೇ ಮೆಣಸಿನ್ಕಾಯಲ್ಲೇ ಮಾಡಿರುವಂಥದ್ದು. ಇಲ್ಲಾಂದರೆ ರಂಜಕ ಮಾಡೋಕ್ಕೆ ದಪ್ಪ ದಪ್ಪ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ತಾರೆ. ಆ ಮೆಣಸಿನ್ಕಾಯಿ ಇಲ್ಲ, ಮನೇಲಿ ಇರುವಂಥ ಮೆಣಸಿನ್ಕಾಯಿನ ಯಾಕೆ ಹೊಸಾಕೋದಲ್ವ? ಈ ರೀತಿಯಾಗಿ ಮಾಡಿಕೊಂಡು ನೀವು ದೋಸೆ ಮಾಡಿದ್ರೆ ಇದಕ್ಕೆ ಹಾಕ್ಬೋದು. ದೋಸೆ ಕೂಡ ಮೇಲಿಂದ ಹಾಕ್ಬೋದು. ಮಸಾಲೆ ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅನ್ನ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಕಲಿಸ್ಕೊಂಡು ಆರಾಮಾಗಿ ನೀವು ತಿನ್ಕೋಬೋದು. ನೋಡಿ, ನಾನು ಸ್ವಲ್ಪನೇ ಸ್ವಲ್ಪ ಮಾಡಿರೋದು ಬೇಗನೆ ಖಾಲಿಯಾಗುತ್ತೆ. ಒಂದು ಹದಿನೈದು ಇಪ್ಪತ್ತು ದಿನದೊಳಗೆ ಖಾಲಿಯಾಗಿಬಿಡುತ್ತೆ ಇದು. ಆದ್ದರಿಂದ ಒಂದು ಸಣ್ಣ ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿದ್ದೀನಿ, ಅದಕ್ಕೆ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಕೈನ ನಂತರ ರುಬ್ ಆಯಿತು ಅಂದರೆ ಕೈನ ಮುಟ್ಟಿಸ್ದೆ ಇದನ್ನು ನೀವು ತಗೋಬೇಕಾಗುತ್ತೆ. ಆದ್ದರಿಂದ ನಾನು ನಿಧಾನಕ್ಕೆ ಒಂದು ಸ್ಪೂನ್ನ ಸಹಾಯದಿಂದ ತಕ್ಕೊಳ್ತಾ ಇದ್ದೀನಿ, ಇಲ್ಲೊಂದು ಸ್ಪ್ಯಾಚುಲ ಸಹಾಯದಿಂದ ಇದನ್ನು ತಕ್ಕೋಬೇಕು. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ತಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸರಿ ನಿಮ್ಮ ಮನೆಗೆ ಮೆಣಸಿನ್ಕಾಯಿ ಇತ್ತು ಅಂದರೆ ಮಾಡ್ಕೊಂಡು ನೋಡ್ಕೊಳ್ಳಿ, ನೀವು ನಿಜವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಬಿಸಿ ಅನ್ನ ಇತ್ತು ಅಂದರೆ ಒಂದು ಸ್ವಲ್ಪ ಒಂದು ತುಂಬ ಖಾರ ಇರುತ್ತಲ್ವ, ಅದರಿಂದ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಇದು ರಂಜಕನ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿಂದುಬಿಟ್ರೆ ಆಹಾ, ನಿಜವಾಗ್ಲೂ ಬಾಯಲ್ಲಿ ನೀವು ಹೇಳ್ಬೇಕಾದ್ರೆ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ನಮ್ಮ ಮನೆಯಲ್ಲಿ ತಂದಿರುವಂಥ ಹಸಿಮೆಣಸಿನ್ಕಾಯಿ ಹಣ್ಣಾದಮೇಲೆ ಮಾಡಿರುವಂತಹ ಒಂದು ರಂಜಕ ಈಗ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ರೀತಿಯಾಗಿ ಮಾಡ್ಕೋಬೋದು. ಹಾಗೂ ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ. ನಮ್ಮ ವಿಡಿಯೋನ ಇಷ್ಟ ಆದರೆ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ದಯವಿಟ್ಟು ಫಾಲೋ ಮಾಡಿ. ನೋಡಿ, ನಮ್ಮ ರಂಜಕ ರೆಡಿಯಾಗಿದೆ. ಇದೇನು ಗ್ರೈಂಡರ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನಾನು ಅನ್ನನ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡ್ಬಿಡ್ತೀನಿ. ಅದರಲ್ಲಿ ಅದು ಕಲ್ಲೆಲ್ಲ ತೆಗೆದ್ಬಿಟ್ಟು ಸುಮ್ಮನೆ ಸುಮ್ಮನೆ ಅದ್ರ ಸುಮ್ಮನೆ ಅಂಟ್ಕೊಂಡಿದೆ ಅಲ್ವ, ಅದನ್ನೆಲ್ಲ ವೇಸ್ಟ್ ಮಾಡೋದಕ್ಕೆ ಅದರಿಂದ ಆ ರೀತಿ ಮಾಡ್ಕೊಳ್ತೀನಿ. ಈಗ ನಮ್ಮ ರಂಜಕ ರೆಡಿಯಾಗಿದೆ. ಈಗ ಅದನ್ನು ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ಅಷ್ಟೇ, ಒಂದು ಹದಿನೈದು ದಿವಸ ಆರಾಮಾಗಿ ಬರುತ್ತೆ. ಯಾಕಂದ್ರೆ ತುಂಬ ಖಾರ ಇರುತ್ತೆ, ಒಂದೊಂದು ಸ್ಪೂನ್ಗಟ್ಟಲೆ ಹಾಕ್ಕೊಂಡು ತಿನ್ನೋಕ್ಕಾಗೋದಿಲ್ಲ, ತುಂಬಾ ತುಂಬ ಖಾರ ಇರುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅನ್ನದ ಜೊತೆ, ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ದೋಸೆಗೆ, ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೋಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿ ರುಚಿಯಾಗಿದೆ. ಯಾಕಂದರೆ ತಿಂದಿದ್ದೀನಿ ಆಲ್ರೆಡಿ ನಾನು, ಅದರಿಂದ ರುಚಿ ಗೊತ್ತಿದೆ ನನಗೆ. ನೋಡಿ, ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ನಮ್ಮ ರಂಜಕ ರೆಡಿ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಹಾಗೂ ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನಮ್ಮ ರಂಜಕ ರೆಡಿ. ಈಗ ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye.